ಪತ್ರಿಕಾಗೋಷ್ಠಿಯನ್ನ ಮಾಡಿ ಎಲ್ಲ ವಿವರಗಳನ್ನ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಯಾವುದೇ ತಪ್ಪನ್ನು ಕೂಡ ಇದರಲ್ಲಿ ಎಲ್ಲೂ ಕೂಡ ಮಾಡಿಲ್ಲ. ಈಗ ಸಾಲದಕ್ಕೆ ಮುಂದೆ ಹೋಗಿ ನಾವು ದೇಸಾಯಿ ಆಯೋಗವನ್ನ ನೇಮಕ ಮಾಡಿದ್ದೇವೆ. ಅದೊಂದು ಇಂಡಿಪೆಂಡೆಂಟ್ ಕಮಿಷನ್, ಸ್ವಾಯತ್ತ ಆಯೋಗ, ಸಂಪೂರ್ಣ ತನಿಖೆ ಮಾಡಲಿ. ಯಾರು ತಪ್ಪು ಮಾಡಿದ್ರೆ ಅವ್ರದ್ದೆಲ್ಲ ಶಿಕ್ಷೆ ಆಗಲಿ. ಇವ್ರದ್ದು ಎಲ್ಲ ಇವರು ಏನೇನ್ ಮಾಡಿದ್ದಾರೆ ಮೈಸೂರಿನಲ್ಲಿ ಎಲ್ಲ ಹೊರಗಡೆ ಬರುತ್ತೆ. ನಿಮ್ಗೆ ನಾನು ಒಂದು ನಿಮಿಷ ಕೊಡ್ತೇನೆ. ಇಲ್ಲಿ ಬಿಜೆಪಿನವರೇ, ಕುಮಾರಸ್ವಾಮಿಯವರ ಕುಟುಂಬದವರು ಮೈಸೂರಿನಲ್ಲಿ ಎಲ್ಲೆಲ್ಲಿ ಸೈಟ್ಗಳನ್ನ ಪಡ್ಕೊಂಡಿದ್ದಾರೆ ಅಂತ ಪೇಪರ್ ಅಲ್ಲಿ ಪೇಯ್ಡ್ ಅಡ್ವರ್ಟೈಸ್ಮೆಂಟೇ ಕೊಟ್ಟಿದ್ರು ಬಿಜೆಪಿನವರು. ಕಾಪಿ ನಿಮ್ಮ ಹತ್ರ ಇಲ್ಲ ಅಂದ್ರೆ ನಾನು ಕೊಡ್ತೇನೆ ತಮ್ಗೆ. ನ್ಯೂಸ್ ಪೇಪರ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು ಬಿಜೆಪಿನವ್ರು ಕೊಟ್ಟಿದ್ದು, ಕುಮಾರಸ್ವಾಮಿ ಅವರ ಕುಟುಂಬದಲ್ಲಿ ಎಷ್ಟು ಸೈಟ್ಗಳಿದಾವೆ ಅಂತ ಹೇಳಿ ಅಂತ. ಇವಾಗ ಅದೇ ಬಿಜೆಪಿಯವರು ಅವರು ಸೇರ್ಕೋತಾರೆ ಅಂತ ಹೇಳಿದ್ರೆ ಇದು ಅವರಿಗೆ ರಾಜಕೀಯ ಅನುಕೂಲ ಸಿಂಧು ರಾಜಕಾರಣ ಬಿಟ್ರೆ ಅವರಿಗೆ ಸತ್ಯದ ಬಗ್ಗೆ ಯಾವುದು ಕೂಡ ಆಸಕ್ತಿ ಇಲ್ಲ. ನಾವು ತನಿಖಾ ಆಯೋಗವನ್ನ ನೇಮಕ ಮಾಡಿದ್ದೇವೆ, ಅದನ್ನ ನಾವು ತನಿಖೆ ಮಾಡಲಿ. ಯಾರ್ದು ತಪ್ಪಿದ್ರೆ ಅವ್ರಿಗೆ ತಪ್ಪಿಗೆ ತಕ್ಕ ಹಾಗೆ ಅವ್ರಿಗೆ ಶಿಕ್ಷೆ ಆಗುತ್ತೆ. ಅದ್ರ ವಿಷಯದಲ್ಲಿ ಯಾವುದು ಕೂಡ ಮುಚ್ಚುಮರೆ ನಮ್ಮ ಕಡೆಯಿಂದ ಇಲ್ಲ. ಬೇಕಾದ್ರೆ ತಪ್ಪಾಗಿದ್ರೆ ಕೋರ್ಟ್ಗೂ ಹಾಕ್ಲಿ ಯಾರಾದ್ರೂ ಕೂಡ, ಕೋರ್ಟಲ್ಲೂ ಕೂಡ ಎನ್ಕ್ವೈರಿ ಆಗಲಿ, ನಾವು ತಯಾರಿದ್ದೇವೆ.
ಎರಡನ್ನೂ ಸಿಬಿಐ ಕೊಡಿ ಅಂತಾರಲ್ಲ ಸರ್, ಎರಡನ್ನೂ ಸಿಬಿಐ ಕೊಡಿ ಅಂತ ಒತ್ತಾಯ ಮಾಡ್ತಾರೆ.
ಸಿಬಿಐಗೆ ಸಿಬಿಐ ಏನ್ ಮಾಡ್ತಾ ಇದ್ದಾರೆ? ಅವರು ಆಪೋಸಿಷನ್ ಪಾರ್ಟಿಗಳನ್ನ ನಿರ್ನಾಮ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಷ್ಟೇ. ಯಾವ ಸಿಬಿಐ? ಈಗ ಬೆಂಗಳೂರಿನಲ್ಲಿ ಬಡ ಬ್ರಾಹ್ಮಣರು ಇಟ್ಟಿದ್ದಂತಹ ದುಡ್ಡು ಆ ಗುರು ಸಾರ್ವಭೌಮ ಬ್ಯಾಂಕ್ದು ಅಂತ ನಾವು ಸಿಬಿಐಗೆ ಕೊಟ್ಟಿದ್ದೀವಿ. ಇಲ್ಲಿವರೆಗೂ ಒಬ್ಬ ಅದರಲ್ಲಿ ಡಿಪಾಸಿಟ್ ಇಟ್ಟಿದ್ದಂತ ಒಬ್ಬ ಬಡ ಬ್ರಾಹ್ಮಣನಿಗೆ ನ್ಯಾಯ ಕೊಡೋಕೆ ಸಿಬಿಐ ಕೈಲಿ ಆಗಿಲ್ಲ. ಅವ್ರು ಯಾವ್ದ್ರಲ್ಲಿ ಆಸಕ್ತಿ ಇದೆ ಸಿಬಿಐಗೆ, ಇಡಿಗೆ ಅಂತ ಹೇಳಿದ್ರೆ ಆಪೋಸಿಷನ್ ಲೀಡರ್ಗಳನ್ನ ಎತ್ತಿ ಒಳಗಾಕೋದಕ್ ಮಾತ್ರ ಅವ್ರಿಗೆ ಇಂಟ್ರೆಸ್ಟ್ ಇದೆ ಬಿಟ್ರೆ ಯಾವ ಪ್ರಕರಣದಲ್ಲೂ ನ್ಯಾಯ ಸತ್ಯ ಅವರಿಗೆ ಬೇಕಾಗಿಲ್ಲ, ನ್ಯಾಯನೂ ಬೇಕಾಗಿಲ್ಲ, ಅನ್ಯಾಯ ಕವರ್ ಮಾಡ್ತಾರೆ. ಈಗ ಅವ್ರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇಡಿನವ್ರು ಏನ್ ಮಾಡ್ತಾ ಇದ್ದಾರೆ? ಅವರು ನಮ್ಮ ಕೆಲವು ಅಧಿಕಾರಿಗಳನ್ನ ಬಲವಂತ ಮಾಡಿ ನೀನು ಸಿಎಂ ವಿರುದ್ಧ ಸ್ಟೇಟ್ಮೆಂಟ್ ಮಾಡಬೇಕು, ಮಾಡಿದ್ರೆ ನೀನ್ ಏನ್ ತಪ್ಪು ಮಾಡಿದ್ರು ನಿನ್ಗೆ ನಾವು ರಕ್ಷಣೆ ಕೊಡ್ತೀವಿ, ಸಿಎಂ ವಿರುದ್ಧ ಸ್ಟೇಟ್ಮೆಂಟ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿನ್ನನ್ನ ಒಳಗಾಗ್ತೀವಿ, ನಿನ್ಗೆ ಇಡಿ ಪವರ್ಸ್ ಏನು ಅಂತ ನಾವು ತೋರಿಸ್ಕೊಡ್ತೀವಿ, 7 ವರ್ಷ ಜೈಲ್ಗೆ ಹೋಗ್ತೀಯ ಅಂತ ಎದುರಿಸಿ ಬೆದರ್ಸಿ ಇವತ್ತು ನಿಜವಾಗಿ ತಪ್ಪು ಮಾಡಿರೋರ್ನ ಮುಚ್ಚಾಕಿ ಈ ಪ್ರಕರಣವನ್ನ ರಾಜಕೀಯಕ್ಕೆ ಬಳಕೆ ಮಾಡ್ತಾ ಇರುವಂತ ಇಡಿ, ಸಿಬಿಐ ಅವರಿಂದ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯನಾ? ಅವ್ರಿಗಿಂತ ನಮ್ಮ ಸ್ಟೇಟ್ ಈಗ ನಾವೇನು ಇಂಡಿಪೆಂಡೆಂಟ್ ಆಯೋಗವನ್ನ ರಚನೆ ಮಾಡಿದ್ದೇವೆ ಮೈಸೂರಿನಲ್ಲಿ ಹಿಂದಿನಿಂದ ಆಗಿರುವಂತಹ ಕಳೆದ 15 ವರ್ಷದ ಹಗರಣಗಳನ್ನ ತನಿಖೆ ಮಾಡಲಿಕ್ಕೆ.